ರಾಜ್ಯ ಸರ್ಕಾರವು ಮಂಡ್ಯ ಜಿಲ್ಲೆಯ ಏಳು ತಾಲ್ಲೂಕುಗಳ ಪೈಕಿ ಆರು ತಾಲ್ಲೂಕುಗಳ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನ ತಲಾ ಐವತ್ತು ಕೋಟಿ ಜೊತೆಗೆ ವಿಶೇಷ ಅನುದಾನವಾಗಿ ನೂರಾರು ಕೋಟಿ ರೂಪಾಯಿಗಳನ್ನು ನೀಡಿದೆ. ಆದರೆ ಜೆಡಿಎಸ್ ಶಾಸಕ ಎಂಬ ಕಾರಣಕ್ಕಾಗಿ ಕೃಷ್ಣರಾಜಪೇಟೆ ಕ್ಷೇತ್ರಕ್ಕೆ ಕೇವಲ ಇಪ್ಪತ್ತೈದು ಕೋಟಿ ಅನುದಾನ ನೀಡಿ ತಾರತಮ್ಯ ಮಾಡುತ್ತಿದೆ. ಇದರಿಂದ ನಮ್ಮ ಕೃಷ್ಣರಾಜಪೇಟೆ ತಾಲ್ಲೂಕಿನ ಅಭಿವೃದ್ಧಿಗೆ ಹಿನ್ನಡೆಯಾಗುತ್ತಿದೆ. ಜಿಲ್ಲೆಯ ಅಭಿವೃದ್ಧಿಗೆ ಬಗ್ಗೆ ಚರ್ಚೆ ನಡೆಸುವ ಸಭೆಗೆ ಮಂಡ್ಯ ಜಿಲ್ಲೆಯ ಶಾಸಕರ ಸಭೆ ಕರೆಯುವಾಗ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಆರು ಮಂದಿ ಶಾಸಕರನ್ನು ಮಾತ್ರ ಸಭೆಗೆ ಕರೆಯುತ್ತಾರೆ.
ನಾನು ಹೇಳುದು, ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಯಲ್ಲಿ ಏಳು ಜನ ಶಾಸಕರಿದ್ದೀವಿ.
ನನಗೆ ಆಹ್ವಾನವನ್ನೇ ನೀಡುವುದಿಲ್ಲ ಎಂದು ಶಾಸಕ ಎಚ್ ಟಿ ಮಂಜು ಸಿಎಂ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು.
ಏಳು ಜನದಲ್ಲಿ ಆರು ಜನಕ್ಕೆ ಐವತ್ತೈದು ಕೋಟಿ ಕೊಟ್ಟಿದ್ದಾರೆ. ನನಗೊಬ್ಬರು ಮಾತ್ರ ಇಪ್ಪತ್ತೈದು ಕೋಟಿ ಕೊಟ್ಟರು. ಅವರೆಲ್ಲರನ್ನೂ ಡೆವಲಪ್ಮೆಂಟ್ಸ್ ವಿಚಾರಕ್ಕೆ ಮೀಟಿಂಗ್ ಕರೀತಾರೆ, ನಾನು ಒಬ್ಬನ ಕರೆಯಲ್ಲ. ಯಾಕೆ? ನಾನು ಜೆ ಡಿ ಎಸ್. ಯಾವುದೇ ಕೆಲಸ ಹುಮ್ಮಸ್ಸಲ್ಲಿ ಮಾಡಬೇಕು ಅಂದರೆ ಮಾಧ್ಯಮಗಳು ರೂಲಿಂಗ್ ಪಾರ್ಟಿ ಇರಬೇಕು. ಅಂಥ ಸಂದರ್ಭದಲ್ಲಿ ನಾನು ಹೇಳಿ ಕೇಳಿ ಯುವಕ, ನಾನು ಚುನಾವಣಾ ಪೂರ್ವದಲ್ಲವೇ ನಮ್ಮ ತಾಲೂಕಿನ ಸಮಗ್ರ ಅಭಿವೃದ್ಧಿ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ತಾಲೂಕಿನಲ್ಲಿ ಇಂಡಸ್ಟ್ರಿ ತಂದು ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು ಅನ್ನೋ ಮನಸ್ಸಿನ ಕೆಲಸ ಹೋಗೋದು ಮನಸ್ಸಲ್ಲಿ ಓದಿದ್ದೀನಿ. ಆದರೆ ಪರಿಸ್ಥಿತಿ ಇವತ್ತು ನನ್ನ ಏನು ಹುಮ್ಮಸ್ಸಲ್ಲಿ ಕೆಲಸ ಮಾಡೋಕೆ ಹೋದೆ, ಅದಕ್ಕೆ ನಾನು ಅಷ್ಟೊಂದು ಹುಮ್ಮಸ್ಸಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ. ಯಾಕೆ ಅಂತ ಕಾರಣ ಕಾರಣ ಸರ್ಕಾರ ಇಲ್ಲ.